ಅತ ಶ್ರೀಮನ್ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಮಸ್ತೆ ಲೋಕಜನನಿ, ನಮಸ್ತೆ ವಿಷ್ಣುವಲ್ಲಭೆ ಹರಿಕಾಂತೆ, ನಮಸ್ತೆ ಸ್ತೋತ್ರಾಹಿ ಮಾಂ ದುಃಖ ಸಾಗರಾತ್. ಶ್ರೀ ವರಮಹಾಲಕ್ಷ್ಮಿಯೇ ನಮಃ. ಇವತ್ತಿನ ದಿವಸ ಶ್ರೀ ವರಮಹಾಲಕ್ಷ್ಮಿಯ ಕುರಿತು ಪುರಾಣಗಳಲ್ಲಿ ಉಲ್ಲೇಖಿತವಾದಂಥ ಕಥೆಯ ರೂಪವಾದಂಥ ಈ ಒಂದು ವ್ರತದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೇನೆ. ಶ್ರಾವಣ ಮಾಸದಲ್ಲಿ ಬರುವಂತಹ ಹಬ್ಬಗಳಲ್ಲಿ ವಿಶೇಷವಾಗಿ ದಾರಿದ್ರ್ಯ ನಾಶಕ್ಕಾಗಿ ಮಾಡುವಂತಹ ಈ ಒಂದು ವ್ರತ ಮಹಾಲಕ್ಷ್ಮಿಯ ಪ್ರೀತಿಗಾಗಿ ಮಾಡ್ತಾರೆ. ಕಲಶ ಸ್ಥಾಪನೆ ಮಾಡ್ತಾರೆ. ಹಾಗೆ ಒಂಬತ್ತು ಎಳೆ ಅಥವಾ ಹನ್ನೆರಡು ಎಳೆಯ ದಾರವನ್ನ ಹಸಿ ಮಾಡಿ ಅದನ್ನು ಅರಿಶಿಣದ ನೀರಿನಲ್ಲಿ ನೆನೆಸಿ ವೀಳ್ಯದೆಲೆಯಲ್ಲಿ ಅದನ್ನು ಇಟ್ಟು ದೇವರ ಹತ್ತಿರ ಇಟ್ಟು ಅದನ್ನ ಈ ವ್ರತ ಮುಗಿದ ಮೇಲೆ ತಮ್ಮ ಬಲಗೈ ಭುಜಕ್ಕೆ ಕಟ್ಟಿಕೊಳ್ತಾರೆ. ಕೇವಲ ಲಕ್ಷ್ಮೀ ಪೂಜೆಯನ್ನು ಮಾಡಬಾರದು. ವಿಷ್ಣುನ ಸಹಿತ ಧ್ಯಾತ ಸಾಪಿ ತುಷ್ಟಿಂ ಪರಾಮೃಜೇತ್ ಅನ್ನುವಂಥ ಒಂದು ಪ್ರಮಾಣದಂತೆ ಲಕ್ಷ್ಮಿಯ ಜೊತೆಗೆ ವಿಷ್ಣುವನ್ನು ಕೂಡ, ಶ್ರೀಮನ್ನಾರಾಯಣನನ್ನು ಕೂಡ ರಾಜೋಪಚಾರವಾಗಿ ಪೂಜೆಯನ್ನ ಮಾಡಿ ಈ ಒಂದು ವ್ರತವನ್ನ ಮಾಡಬೇಕು. ವ್ರತ ಅಂದ್ರೆ ಪೂಜೆ ಬೇರೆ, ವ್ರತ ಬೇರೆ. ವ್ರತಗಳನ್ನ ವಿಶೇಷವಾಗಿ ಕಾಮ್ಯಕ್ಕಾಗಿ, ಅಂದ್ರೆ ನಮಗೊಂದು ಏನಾದರೂ ಆಗಬೇಕಪ್ಪ, ಸಿದ್ಧಿ ಆಗಬೇಕು, ಸಂಪತ್ತು ಬರಬೇಕು, ಈ ರೀತಿಯಾಗಿ ವ್ರತಗಳನ್ನ ಮಾಡಬೇಕಾಗ್ತದೆ. ಈ ವರಮಹಾಲಕ್ಷ್ಮಿ ವ್ರತವು ಕೂಡ ಪುರಾಣಗಳಲ್ಲಿ ಉಲ್ಲೇಖವಾದಂಥ ಒಂದು ವ್ರತ. ಹಿಂದೆ ಶೌನಕಾದಿ ಮಹರ್ಷಿಗಳ ಹತ್ತಿರ ಈ ಸೂತ ಪುರಾಣಿಕರು, ಅಂದ್ರೆ ಸೂತ ಪುರಾಣಿಕರಂದ್ರೆ ಎಲ್ಲ ವ್ರತದ ಬಗ್ಗೆ, ದೇವರ ಬಗ್ಗೆ ವಿಶೇಷವಾಗಿ ಆ ತಿಳಿದುಕೊಂಡು ಅದನ್ನ ಹೇಳುವಂಥ ಒಬ್ಬ ಸೂತಾಚಾರ್ಯರು ಅಂತಾರೆ ಅವರನ್ನ. ಅವರ ಆಶ್ರಮಕ್ಕೆ, ಸೂತಾಚಾರ್ಯರ ಆಶ್ರಮಕ್ಕೆ ಶೌನಕಾದಿ ಮಹರ್ಷಿಗಳು ಬರ್ತಾರೆ. ಬಂದು ಅಲ್ಲಿ ಆ ಸೂತಾಚಾರ್ಯರನ್ನ ಕೇಳ್ತಾರೆ, ಸ್ವಾಮಿ, ದಾರಿದ್ರ್ಯದಿಂದ ಕಷ್ಟದಿಂದ ಜನರೆಲ್ಲ ಬಳಲ್ತಾ ಇದ್ದಾರೆ, ಇವರ ಕಷ್ಟ ಕಾರ್ಪಣ್ಯಗಳಿಗೆ ಕಾರಣ ಏನು, ಈ ದಾರಿದ್ರ್ಯಾದಿ ಉಪದ್ರವಗಳಿಗೆ ಪರಿಹಾರ ಏನು ಮಾಡಬೇಕು ಅಂತ ಕೇಳಿದಾಗ ಆ ಮಾತಿಗೆ ಸೂತ್ರ ಹೇಳ್ತಾರೆ, ಈ ಲೋಕದಲ್ಲಿ ಜನರು ಕಷ್ಟ ಕಾರ್ಪಣ್ಯಗಳಿಗೆ ದುಃಖಕ್ಕೆ ಈಡಾಗಿದ್ದಾರೆ ಅಂದ್ರೆ ಅದು ಅವರ ಪಾಪಕರ್ಮಗಳಿಂದ ಫಲದಿಂದಾಗಿ ಅನುಭವಿಸುತ್ತಿರುವಂತಹದ್ದು. ಯಾಕಂದ್ರೆ ಭಗವಂತ ಸಂಪತ್ತು ಮೊದಲಾದ ಐಶ್ವರ್ಯಗಳನ್ನು ಅವರಿಗೆ ಕೊಟ್ಟಾಗ ಆ ಭಗವಂತನನ್ನ ಮೆಚ್ಚಿಸದೆ ಅವನು ಕೊಟ್ಟಂತ ಧನಧಾನ್ಯಾದಿಗಳನ್ನ ಸ್ವಂತಕ್ಕಾಗಿ ಉಪಯೋಗಿಸಿ ಆ ಭಗವಂತನ ಆಗ್ರಹಕ್ಕೆ ಪಾತ್ರರಾಗಿ ಅದರ ಫಲದಿಂದಾಗಿ ಈ ಜನ್ಮಗಳಲ್ಲಿ ಅವರು ದಾರಿದ್ರ ಕಷ್ಟಗಳಿಂದ ಬಳಲ್ತಾರೆ, ಸಂಕಟ ಪಡ್ತಾರೆ. ಈ ಪಾಪಗಳನ್ನು ಕಳೆದುಕೊಳ್ಳಲು ಹಾಗೆ ಸುಖ ಸಂಪತ್ತು ಪುತ್ರ ಪೌತ್ರಾದಿಗಳು ಧನಧಾನ್ಯ ಅಭಿವೃದ್ಧಿಗಳು ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಈ ಶ್ರಾವಣ ಮಾಸದ ಶ್ರೀ ವರಮಹಾಲಕ್ಷ್ಮಿ ಎಂಬಂತಹ ವ್ರತವನ್ನ ಲಕ್ಷ್ಮೀನಾರಾಯಣರ ಅನುಗ್ರಹಕ್ಕಾಗಿ ಮಾಡಬೇಕು. ಆ ವ್ರತವನ್ನ ಭಕ್ತಿ ಶ್ರದ್ಧೆ ಆದರಗಳಿಂದ ಮಾಡಿದಾಗ ಅವರ ಒಂದು ಇಹಲೋಕದಲ್ಲಿ ಅಂಥ ಸುಖವೂ ಕೂಡ ಸಿಗ್ತದೆ, ಹಾಗೆ ಪರಲೋಕದಲ್ಲಿಯೂ ಕೂಡ ಸುಖವು ಲಭಿಸ್ತದೆ ಅಂತ ಆ ಸೂತಾಚಾರ್ಯರು ಶೌನಕಾದಿಗಳಿಗೆ ಹೇಳ್ತಾರೆ. ಆಗ ಶೌನಕಾಚಾರ್ಯರು ಪ್ರಶ್ನೆ ಮಾಡ್ತಾರೆ. ಶೌನಕಾದಿಗಳು, ಸೂತಾಚಾರ್ಯರೇ, ಈ ವ್ರತವನ್ನ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ವಿಧಾನ ಏನು, ಈ ವ್ರತವನ್ನ ಯಾರು ಮಾಡಿದ್ದರು, ಇದರಿಂದ ಯಾವ ರೀತಿಯಾಗಿ ಫಲವನ್ನ ಪಡೆದರು, ಇದನ್ನು ಕೂಡ ಸ್ವಲ್ಪ ಸವಿಸ್ತಾರವಾಗಿ ನಮ್ಮ ಮುಂದೆ ಹೇಳಬೇಕು ಎಂದಾಗ ಸೂತರು ಈ ವ್ರತವನ್ನ ಮಾಡುವ ಸಮಯದ ಬಗ್ಗೆ ಹೇಳ್ತಾರೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಹಿಂದಿನ ದಿನ. ಕೆಲವೊಬ್ರು ಈ ಶ್ರಾವಣ ಮಾಸದ ಎರಡನೇ ಶುಕ್ರವಾರವನ್ನೇ ಸಂಪತ್ ಶುಕ್ರವಾರ ಅಥವಾ ವರಮಹಾಲಕ್ಷ್ಮಿ ವ್ರತ ಅಂತ ಆಚರಣೆ ಮಾಡ್ತಾರೆ. ಆದರೆ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಅದು ವರಮಹಾಲಕ್ಷ್ಮಿ ವ್ರತಕ್ಕೆ ಯೋಗ್ಯವಾದಂಥ ಶುಕ್ರವಾರ. ಅವತ್ತಿನ ದಿವಸವೇ ಆ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬೇಕು. ಅವತ್ತು ಶುಕ್ರವಾರ ದಿವಸ ಭಕ್ತಿಯಿಂದ ಮಹಾಲಕ್ಷ್ಮೀ ದೇವಿಯನ್ನ ಪೂಜಿಸಬೇಕು. ಹಾಗೆಯೇ ಲಕ್ಷ್ಮೀಪತಿಯಾದ ನಾರಾಯಣ ಅವನಿಂದ ನಿತ್ಯ ನಿತ್ಯಾವಿಯೋಗಿನಿಯಾದಂಥ ಲಕ್ಷ್ಮೀ ದೇವಿಯನ್ನ ಪೂಜಿಸುವಂತಹ ವ್ರತ ಇದು. ಈ ವ್ರತವನ್ನ ಯಾರು ಮೊದಲು ಆಚರಿಸಿದ್ರಪ್ಪ ಅಂದ್ರೆ, ವಿದರ್ಭ ದೇಶದಲ್ಲಿ ಚಾರುಮತಿ ಎಂಬುವಳು ಈ ವ್ರತವನ್ನ ಆಚರಿಸಿದ್ದಾಳೆ. ಈ ವ್ರತವನ್ನ ಆಚರಿಸಿ ತನ್ನ ಕಷ್ಟ ಕೋಟಲೆಗಳನ್ನ ಪರಿಹರಿಸಿಕೊಂಡಿದ್ದಾಳೆ. ಹಿಂದೆ ವಿದರ್ಭ ದೇಶದಲ್ಲಿ ಚಾರುಮತಿ ಅನ್ನುವಂಥ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಪತಿವ್ರತೆಯಾಗಿ ಆತ ಪತಿಯನ್ನೇ ದೇವರು ಅಂತ ತಿಳಿದು ಆತನ ಅಂತರ್ಯಾಮಿಯಾದ ಭಗವಂತನನ್ನ ಉಪಾಸಿಸಿ ಅತ್ಯಂತ ದಯಾಳುವಾಗಿದ್ದಂತಹ ಚಾರುಮತಿಯನ್ನ ಕಂಡು ಅವಳ ಗುಣಗಳನ್ನ ತಿಳಿದಂಥ ಮಹಾಲಕ್ಷ್ಮಿ ಅವಳ ಹತ್ತಿರ ಬಂದು ಸ್ವಪ್ನದಲ್ಲಿ ಬಂದು ಹೇಳ್ತಾಳೆ, ಚಾರುಮತಿ, ನನ್ನನ್ನ ವರಮಹಾಲಕ್ಷ್ಮಿ ಅಂತಾರೆ, ನಾನು ನಿನ್ನ ಸಾಧು ಅಥವಾ ಒಳ್ಳೆಯ ಗುಣಗಳನ್ನ ನೋಡಿ ನಿನಗೆ ಅನುಗ್ರಹ ಮಾಡಲು ಬಂದಿದ್ದೇನೆ ಅಂತ ಸ್ವಪ್ನ ಮುಖಾಂತರವಾಗಿ ಅವಳಿಗೆ ಈ ಒಂದು ಶ್ರಾವಣ ಮಾಸದ ಶುಕ್ರವಾರ ದಿವಸ ನನ್ನನ್ನು ನೀನು ಪತಿಯ ಸಹಿತವಾಗಿ, ಗಂಡಸರು ಮಾಡಬಾರ್ದೇನ್ರಿ, ಮಾಡಬೇಕು, ಆದರೆ ಪತ್ನಿಯ ಸಹಿತವಾಗಿ ಮಾಡಬೇಕು ಅಂತ ಹೇಳ್ತಾರೆ ಅಲ್ಲಿ. ನನ್ನ ಪೂಜೆಯನ್ನ ಅಂದ್ರೆ ಲಕ್ಷ್ಮೀ ಪೂಜೆಯನ್ನ ಮಾಡು, ಅವರಿಗೆ ನನ್ನ ಕಟಾಕ್ಷ ಲಕ್ಷ್ಮೀ ಕಟಾಕ್ಷ ಉಂಟಾಗ್ತದೆ ಅಂತ ಮಹಾಲಕ್ಷ್ಮಿ ಹೇಳಿ ಸ್ವಪ್ನದಲ್ಲಿ ಅಂತರ್ಧಾನನಾಗ್ತಾಳೆ. ಅದೇ ರೀತಿಯಾಗಿ ಚಾರುಮತಿಯು ಲಕ್ಷ್ಮಿಯ ವರಪ್ರಸಾದ ಇದು ಅನ್ಕೊಂಡು ಆ ಪೂಜೆಯನ್ನ ಮಾಡಿ ಸಕಲಷ್ಟ ಐಶ್ವರ್ಯಗಳನ್ನ ಸರ್ವೈಶ್ವರ್ಯಗಳನ್ನ ಪಡೆದು ಇಹಲೋಕದಲ್ಲಿ ಪೂರ್ಣ ಸುಖವನ್ನು ಅನುಭವಿಸಿದಳು ಅಂತ ಈ ಒಂದು ಕಥೆಯಲ್ಲಿ ಬರ್ತದೆ. ಮುಂದೆ ಮತ್ತೆ ಯಾರಿದನ್ನು ಮಾಡಿದರು ಅಂತ ವಿಚಾರ ಮಾಡಿದಾಗ, ಮಂಗಲ ಎಂಬಂಥ ಒಬ್ಬ ರಾಜ ಇದ್ದ. ಆತನಿಗೆ ಚಿಲ್ಲಾದೇವಿ ಅನ್ನುವಂಥ ರಾಣಿಯೊಂದಿಗೆ ಸುಖವಾಗಿ ಇದ್ದ. ಅನೇಕ ವರ್ಷಗಳ ಕಾಲ ಅವರಿಗೆ ಸಂತಾನವೇ ಆಗಲಿಲ್ಲ. ಮಹಾರಾಜ ತನಗೊಬ್ಬ ಉತ್ತರಾಧಿಕಾರಿ ಬೇಕಲ್ಲ ಅನ್ನುವಂಥ ದೃಷ್ಟಿಯಿಂದ ಚೋಲಾದೇವಿ ಅನ್ನುವಂಥ ಇನ್ನೊಂದು ಹೆಣ್ಣು ಮಗಳನ್ನ ವಿವಾಹವಾಗಿ ಅವಳಿಂದ ಸಂತಾನವನ್ನ ಪಡಿತಾನೆ. ಸಂತಾನವನ್ನ ಪಡೆದ ಮೇಲೆ ಕುಬುದ್ಧಿಯಿಂದ ಆ ಚೋಲಾದೇವಿ ಏನ್ ಮಾಡ್ತಾಳೆ, ರಾಜನಿಂದ ಬಹಳವಾದಂಥ ಅಪೇಕ್ಷೆಗಳನ್ನ ಪಡ್ತಾಳೆ. ಅವಳಿಗಾಗಿ ಸುಂದರವಾದಂಥ ಉದ್ಯಾನವನಗಳನ್ನ ಆ ನಿರ್ಮಾಣ ಮಾಡಿ ಒಳ್ಳೆ ಅರಮನೆಯನ್ನ ಕಟ್ಟಿಕೊಟ್ಟು ಚೋಲಾದೇವಿ ಹಾಗೂ ಆ ಆತನ ಒಂದು ಮಗುವನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಆದರೆ ಈ ಚಿಲ್ಲಾದೇವಿ ಇದ್ದಾಳಲ್ಲ, ಇವಳು ಮಹಾಪತಿವ್ರತೆಯಾಗಿರ್ತಾಳೆ. ಅವಳು ಕೂಡ ರಾಜನ ಸನಿಹವನ್ನು ಬಯಸ್ತಾ ಇರ್ತಾಳೆ. ಒಂದು ದಿವಸ ಏನಾಗ್ತದೆ, ರಾಜ ಬೇಟೆಗಾಗಿ ಹೋದಾಗ ಅಂದ್ರೆ ಉದ್ಯಾನವನದಲ್ಲಿ ಒಂದು ಹಂದಿ ಬಂದು ಆ ಉದ್ಯಾನವನವನ್ನೆಲ್ಲ ಹಾಳು ಮಾಡ್ತಾ ಇರ್ತದೆ. ಅದೇ ಸಮಯಕ್ಕೆ ರಾಜನು ಅದನ್ನ ಕೋಪಗೊಂಡು ಕ್ರೋಧಾವಿಷ್ಠನಾಗಿ ಆ ಹಂದಿಯನ್ನ ಕೊಲ್ತಾನೆ. ಆ ಕೊಂದ ತಕ್ಷಣವೇ ಆ ಹಂದಿ ಒಂದು ಗಂಧರ್ವನ ರೂಪವನ್ನು ತಾಳ್ತದೆ. ಅದು ಚಿತ್ರರಥ ಎನ್ನುವಂಥ ಒಬ್ಬ ಗಂಧರ್ವ. ಅವನು ಅವನು ರಾಜನಿಗೆ ಹೇಳ್ತಾನೆ, ಹೇ ಮಹಾರಾಜ, ನಾನು ಬ್ರಹ್ಮದೇವರ ಶಾಪದಿಂದ ಈ ಒಂದು ಹಂದಿಯ ಜನ್ಮವನ್ನು ಪಡೆದಿದ್ದೆ. ಇವತ್ತು ನಿನ್ನ ಈ ಒಂದು ಅನುಗ್ರಹದಿಂದ ನನ್ನ ನನಗೆ ಈ ಹಂದಿಯ ನೀಚ ಯೋನಿ ಬಿಡುಗಡೆಯಾಯಿತು. ಇದಕ್ಕಾಗಿ ನಿನಗೆ ದುರ್ಲಭವಾದಂಥ ಲಕ್ಷ್ಮೀ ವ್ರತವನ್ನ ಹೇಳ್ತೇನೆ ಅಂತ ಹೇಳಿ, ತದ್ಗ್ರಹಾಣ ವರಂ ಭೂಯೋ ಯದ್ದೇವಸ್ಯಾಪಿ ದುರ್ಲಭಂ ಮೈಹ್ಯಾಂ ಲಕ್ಷ್ಮೀ ವ್ರತಂ ದಿವ್ಯಂ ಸರ್ವಕಾಮ ಫಲಪ್ರದಂ ಅಂತ ಹೇಳಿ ಈ ವರಮಹಾಲಕ್ಷ್ಮಿ ವ್ರತವನ್ನ ಆತನಿಗೆ ಬೋಧಿಸ್ತಾನೆ.
ಆಗ ರಾಜ ಆತನು ಹೇಳಿದಂಥ ವ್ರತವನ್ನ ಬಹಳ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡ್ತಾನೆ. ಈ ವ್ರತದಲ್ಲಿ ಮುಖ್ಯವಾಗಿ ದೂರ ಬಂಧನ ಅಂತ ಇರ್ತದೆ. ಮೊದಲೇ ಹೇಳಿದೆ, ಒಂಬತ್ತು ಎಳೆಯ ದಾರ ಅಥವಾ ಹನ್ನೆರಡು ಎಳೆಯ ದಾರಗಳನ್ನ ಅರಿಶಿಣದಲ್ಲಿ ಎದ್ದಿ ಅದನ್ನ ಪೂಜೆ ಮುಗಿದ ಮೇಲೆ, ವ್ರತ ಮುಗಿದ ಮೇಲೆ ಬಲಗೈಗೆ ಕಟ್ಟಿಕೊಳ್ಳುವುದು, ಬಲಭುಜಕ್ಕೆ ಕಟ್ಟಿಕೊಳ್ಳುವುದು ಅಂತ ಆ ಒಂದು ಅಲ್ಲಿ ನಿರ್ಣಯ ಇದೆ. ಹಾಗೆ ಆ ರೀತಿಯಾಗಿ ರಾಜನು ಆ ಒಂದು ದಾರವನ್ನ ಕಟ್ಟಿಕೊಂಡು ಈ ಚೋಲಾದೇವಿಯ ಅರಮನೆಗೆ ಬರ್ತಾನೆ. ಆಗ ಚೋಲಾದೇವಿ ಚಿಲ್ಲಾದೇವಿಯ ಮೇಲೆ ಸಂಶಯಪಟ್ಟು ವಿಚಿಕ್ಷೇಪ ಮಹಿ ಪೃಷ್ಠೇ ತತ್ಸೌಭಾಗ್ಯ ಸುಖೈ ಸಹ ಸೌಭಾಗ್ಯನ ತಯಾ ಬದ್ಧೋ ದೋರಕೋ ಭೂಭುಜೋ ಭುಜೇ. ಈ ಒಂದು ದಾರವನ್ನ ಆ ನನ್ನ ಸವತಿಯಾದ ಚಿಲ್ಲಾದೇವಿ ಯಾವುದೋ ಒಂದು ಕಾರಣದಿಂದ ನಿನ್ನನ್ನು ವಶ ಮಾಡಿಕೊಳ್ಳಲು ಕಟ್ಟಿರುವಂತಹದ್ದು, ಇದನ್ನು ಬಿಚ್ಚುವಿಗೆ ಅಂತ ಹೇಳಿ ಅದನ್ನು ಕಿತ್ತಿ ಬಿಸಾಡಿ ಬಿಡ್ತಾಳೆ. ಆಗ ಲಕ್ಷ್ಮಿಗೆ ಅವಮಾನವಾಗಿ ಅವಳು ವೃದ್ಧ ವೇಷದಲ್ಲಿ ಬಂದಾಗ ಲಕ್ಷ್ಮೀದೇವಿಗೆ ಅವಮಾನವಾದ ಕಾರಣ ಆ ಚೋಲಾದೇವಿಯ ಮುಖ ಹಂದಿಯ ಮುಖದಂತೆ ವಿಕಾರವಾಗ್ತದೆ. ಆದರೆ ಚಿಲ್ಲಾದೇವಿ ಏನಿದ್ದಳಲ್ಲ, ಆ ಸೌಭಾಗ್ಯ ದಾರವನ್ನು ತಾನೂ ಧರಿಸಿದ್ದಳು. ಹೀಗಾಗಿ ರಾಜನಿಗೆ ಅತ್ಯಂತ ಪ್ರಿಯಳಾಗ್ತಾಳೆ. ಮುಂದೆ ಆ ಚಿಲ್ಲಾದೇವಿಯ ಆ ಗರ್ಭದಲ್ಲಿಯೂ ಕೂಡ ಆ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಸಕಲ ಸೌಭಾಗ್ಯದ ಜೊತೆಗೆ ಆ ವರಮಹಾಲಕ್ಷ್ಮಿಯ ಪೂಜೆಯಿಂದ ಸಂತುಷ್ಟಳಾಗಿ ಸಕಲಾಭಿಷ್ಟವನ್ನ ಪಡೆದಳು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಕಲಿಯುಗದಲ್ಲಿ ಮುಖ್ಯವಾಗಿ ದಾರಿದ್ರ್ಯ ನಾಶಕ್ಕಾಗಿ, ಸುಖ ಸೌಭಾಗ್ಯಗಳ ಅಭಿವೃದ್ಧಿಗಾಗಿ ಈ ವರಮಹಾಲಕ್ಷ್ಮಿಯ ವ್ರತವನ್ನ ಯಾರು ಮಾಡ್ತಾರೋ ಅಥವಾ ಈ ಕಥೆಯನ್ನ ಯಾರು ಕೇಳ್ತಾರೋ ಹೇಳ್ತಾರೋ ಅವರು ಸರ್ವ ದಾರಿದ್ರ್ಯದಿಂದ ಮುಕ್ತರಾಗಿ ಸಕಲ ಐಶ್ವರ್ಯಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಆ ವಿಷ್ಣು ಪದವಿ ಅನ್ನುವಂಥದ್ದನ್ನು ಪಡಿತಾರೆ. ಇದನ್ನ ವರಮಹಾಲಕ್ಷ್ಮಿಯ ವ್ರತದ ಕಥೆ ಅಂತ ಹೇಳ್ತಾರೆ. ಎಲ್ಲರಿಗೂ ಈ ವರಮಹಾಲಕ್ಷ್ಮಿಯ ವ್ರತ ಆ ಸಕಲ ಐಶ್ವರ್ಯಗಳನ್ನ ಕೊಡ್ಲಿ, ಎಲ್ರಿಗೂ ನೆಮ್ಮದಿಯನ್ನ ನೀಡಲಿ. ಎಲ್ಲರೂ ಈ ಶ್ರಾವಣ ಮಾಸದ ಬರುವ ಶುಕ್ರವಾರದ ಹುಣ್ಣಿಮೆ ಹಿಂದಿನ ಶುಕ್ರವಾರ ಏನಿದೆ ಅಲ್ಲ, ಅವತ್ತು ಈ ವರಮಹಾಲಕ್ಷ್ಮಿ ವ್ರತವನ್ನ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿ ಎಲ್ಲರೂ ಆ ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.